ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಯುಗಾದಿ ಹಬ್ಬದ ಒಂದು ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ಅದರಲ್ಲಿ ಚೈತ್ರನವರಾತ್ರಿ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಯಾವ ರೀತಿ ನೀವು ಅಲ್ಪ ಸ್ವಲ್ಪ ಬದಲಾವಣೆಗಳನ್ನು ಮಾಡ್ಕೋಬೋದು ಅಂತಲೂ ಕೂಡ ನಾನು ಇದೇ ಇದೇ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈಗಾಗಲೇ ನಾನು ನಿಮಗೆ ತಿಳಿಸಿರುವ ಹಾಗೆ ಯುಗಾದಿ ಹಬ್ಬ ನಮಗೆ ಪ್ರಾರಂಭವಾಗುವಂಥದ್ದು ಚೈತ್ರ ಮಾಸ ಪ್ರತಿಪಾದ ತಿಥಿಯು ಪ್ರಾರಂಭವಾಗುವಂಥದ್ದು ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರ ಸಾಯಂಕಾಲ ನಾಲ್ಕು ಗಂಟೆ ಇಪ್ಪತ್ತೆಂಟು ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು. ಮೂವತ್ತನೆಯ ತಾರೀಕು ಭಾನುವಾರ ಮಧ್ಯಾಹ್ನ ಹನ್ನೆರಡು ಐವತ್ತಕ್ಕೆ ಸಂಪೂರ್ಣವಾಗುತ್ತದೆ. ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ಕೂಡ ಭಾನುವಾರವೇ ಆಗಿರುತ್ತದೆ. ಹಾಗೆಯೇ ಮತ್ತೊಂದು ಮಾಹಿತಿ, ಈಗ ಯಾರಿಗೆಲ್ಲ ಯುಗಾದಿ ಹಬ್ಬದ ಸಮಯದಲ್ಲಿ ಕೆಲವೊಂದು ಕಾರಣಗಳಿಂದ ಮನೆಯನ್ನು ಶುದ್ಧಿ ಮಾಡ್ಕೊಳ್ಳೋದಕ್ಕೆ ಆಗದೆ ಹೋದಾಗ, ಅಂದರೆ ಅಮಾವಾಸ್ಯೆ ದಿವಸ ಮಾಡೋದಕ್ಕೆ ಆಗೋದಿಲ್ಲ, ಸೊ ಹಾಗಾಗಿ ನೀವು ಭಾನುವಾರ ಬೆಳಗ್ಗೆ ಅಥವಾ ಶನಿವಾರ ಸಂಜೆಯ ಸಮಯದಲ್ಲಿ, ಯಾಕಂದರೆ ಶನಿವಾರ ಸಂಜೆ ನಾಲ್ಕು ಇಪ್ಪತ್ತೆಂಟಕ್ಕೆಲ್ಲ ನಮಗೆ ಅಮಾವಾಸ್ಯೆ ಮುಗ್ದೋಗ್ಬಿಟ್ಟಿರುತ್ತೆ, ಹಾಗಾಗಿ ಶನಿವಾರ ಸಂಜೆ ಶುದ್ಧಿಯನ್ನು ಮಾಡಿಕೊಂಡು ನೀವು ಪೂಜೆಗೆಲ್ಲ ಸಿದ್ಧತೆ ಮಾಡಿಕೊಳ್ಳಬಹುದು. ನೋಡಿ, ಪ್ರಾರಂಭದಲ್ಲಿ ನಾವೇನು ಮಾಡಬೇಕು ಅಂತಂದರೆ ಒಂದು ಪೀಠದ ಅಲಂಕಾರ ಮಾಡ್ಕೋಬೇಕಂದ್ರೆ, ಪೀಠದಲ್ಲಿ ಅಂತಂದರೆ ನಿಮ್ಗೆ ಗೊತ್ತಿರುವಂಥದ್ದೇ ಚಿಕ್ಕದಾದ ಒಂದು ರಂಗೋಲಿಯನ್ನು ಹಾಕಿಕೊಂಡು ನಂತರದಲ್ಲಿ ಒಂದು ಪ್ಲೇಟಿನಲ್ಲಿ ಅಕ್ಕಿಯನ್ನು ತೆಗೆದುಕೊಳ್ಳಿ, ಅದರ ಮೇಲೆ ಒಂದು ಅಷ್ಟಮಂಡಲ ರಂಗೋಲಿಯನ್ನು ಹಾಕಿ ಅರಿಶಿಣದಿಂದ, ನಂತರದಲ್ಲಿ ನಾವು ಎರಡು ವಿಳೆದೆಲೆಯನ್ನು ಇಟ್ಟು ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಇದು ಯುಗಾದಿ ಹಬ್ಬದಲ್ಲಿ ನೀವು ಏನು ನಿಮ್ಮ ಮನೆ ದೇವರ ಪೂಜೆ ಅಂತ ಮಾಡ್ತೀರೋ ಅವರು ಇದೇ ರೀತಿಯೇ ಮಾಡ್ಕೋಬೇಕು. ಹಾಗೆ ಚೈತ್ರನವರಾತ್ರಿ ಆಚರಣೆ ಮಾಡುವಂಥವ್ರು ಕೂಡ ಇದೇ ರೀತಿಯೇ ಮಾಡಬೇಕು. ಹಾಗೆ ಈಗ ನಿಮ್ಮ ಮನೆ ದೇವರ ಮನೆ ತುಂಬ ದೊಡ್ಡದಾಗಿದೆ ಅಂತಂದರೆ ನೀವು ಎರಡು ಕಳಸವನ್ನು ಇಡ್ಬೋದು. ಅಂದರೆ ಚೈತ್ರ ನವರಾತ್ರಿಗೆ ಒಂದು ಕಳಸ, ಆಮೇಲೆ ನೀವು ಯುಗಾದಿ ಹಬ್ಬದಲ್ಲಿ ನಮ್ಮ ಮನೆ ದೇವರ ಒಂದು ಕಳಸ ಅಂತೇಳಿ ನೀವು ಇಡ್ಬೋದು. ಅಂದರೆ ಈಗ ನೀವು ಏನು ದಿನನಿತ್ಯ ಕಳಸ ಇಟ್ಟು ಪೂಜೆ ಮಾಡ್ತಾ ಇದ್ದೀರೋ ಅದೇ ಒಂದು ಕಳಸಕ್ಕೆ ನೀವು ಯುಗಾದಿ ಹಬ್ಬದಲ್ಲೂ ಕೂಡ ಕಳಸವನ್ನು ಇಡಬೇಕಾಗುತ್ತದೆ. ಚೈತ್ರ ನವರಾತ್ರಿಗೆ ಬೇರೆಯನ್ನು ಇಡ್ಬೋದು. ಒಂದು ಪಕ್ಷದಲ್ಲಿ ನಿಮಗೆ ಜಾಗ ತುಂಬ ಕಮ್ಮಿ ಇದೆ ಅನ್ನೋದಾದರೆ ಇದೇ ಒಂದೇ ಕಳಸಕ್ಕೆ ನೀವು ಚೈತ್ರ ನವರಾತ್ರಿಯನ್ನು ಕೂಡ ಆಚರಣೆ ಮಾಡ್ಬೋದು. ನೋಡಿ, ನಾನು ವಿಳೆದೆಲೆ ಮೇಲೆ ಕಳಸ ಇಟ್ಟಿದ್ದೇನೆ, ಕಳಸಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿದ್ದೇನೆ. ಹಾಗೆ ಕಳಸದ ಒಳಗೆ ನಾನು ಒಂದು ಸ್ವಲ್ಪ ಮಟ್ಟಿಗೆ ಒಂದು ರೋಸ್ ವಾಟರ್ ಹಾಕಿದ್ದೇನೆ, ಗಂಗಾಜಲವನ್ನು ಹಾಕಿದ್ದೇನೆ. ನಿಮಗೆ ಯಾವುದೂ ಇಲ್ಲ ಅಂದರೆ ಪರವಾಗಿಲ್ಲ, ಹಸುವಿನ ಗಂಜಲವನ್ನು ಹಾಕಿ ಅದಕ್ಕೆ ಅರಿಶಿಣ ಕುಂಕುಮ ಜೊತೆಯಲ್ಲಿ ನೀವು ದಿನನಿತ್ಯ ಒಂದು ಕಾಯಿನ್ ಅಂತೇಳಿ ಒಂದು ನಾಣ್ಯವನ್ನು ಏನು ಸಿದ್ಧತೆ ಮಾಡ್ಕೊಂಡಿರ್ತೀರೋ ಅದೇ ಒಂದು ನಾಣ್ಯವನ್ನು ಹಾಕಿ ನೀವು ಒಂದು ಐದು ವಿಳೆದೆಲೆ ತೆಗೆದುಕೋಬೇಕು. ಮೊದಲು ಅಕ್ಷತೆ ಮತ್ತು ಹೂವನ್ನು ಕೈಯಲ್ಲಿ ಇಟ್ಕೊಂಡು ಒಂದು ಸಂಕಲ್ಪ ಮಾಡಿಕೊಂಡು ಕಳಸದ ಒಳಗೆ ಹಾಕಿ ಐದು ವಿಳೆದೆಲೆ ಜೊತೆಲಿ ಸ್ವಲ್ಪ ಮಟ್ಟಿಗೆ ಬೇವಿನ ಸೊಪ್ಪನ್ನು ಇಟ್ಟು ನೀವು ಒಂದು ಹೊಸ ಕಾಯಿಯನ್ನೇ ಇಡಬೇಕಾಗುತ್ತದೆ. ನೋಡಿ, ಈಗ ನಾನು ನಿಮಗೆ ಕಳಸದ ಬಗ್ಗೆ ತಿಳಿಸ್ಕೊಟ್ಟೆ. ನಾವು ಮೊದಲು ಏನು ಮಾಡಬೇಕಪ್ಪ ಅಂತಂದರೆ ಯುಗಾದಿ ಹಬ್ಬದ ದಿವಸ ಭಾನುವಾರ ಬೆಳಗ್ಗೆ ನೀವು ಏನು ಮಾಡಬೇಕು ಅಂದರೆ, ಈಗ ನೀವು ಶನಿವಾರ ರಾತ್ರಿ ಒಂದು ಧಾನ್ಯಲಕ್ಷ್ಮಿ ಪೂಜೆಯನ್ನು ಮಾಡ್ಕೊಂಡಿರ್ತೀರಿ. ಅಂದರೆ ದವಸ ಧಾನ್ಯಗಳನ್ನೆಲ್ಲ ಇಟ್ಟು ನಮ್ಮ ಮನೆ ಮಟ್ಟಿಗೆ ನಾವು ಒಂದು ಪೂಜೆಯನ್ನು ಮಾಡ್ಕೊಂಡಿರ್ತೀವಿ. ಬೆಳಿಗ್ಗೆ ಬೇಗನೆ ಎದ್ದು ನೀವು ಆ ಒಂದು ದೀಪದ ಬೆಳಕಿನಲ್ಲಿ ನಾವು ಏನೆಲ್ಲ ವಸ್ತುಗಳನ್ನ ಇಟ್ಟಿರ್ತೀವೋ ಆ ಒಂದು ವಸ್ತುಗಳನ್ನೆಲ್ಲ ನೋಡಿಬಿಟ್ಟು ನೀವು ಲಕ್ಷ್ಮೀ ಅಮ್ಮನ ಹತ್ರ ಕೇಳ್ಕೋಬೇಕು, ನಮಗೆ ಎಲ್ಲ ರೀತಿಯ ಅನುಗ್ರಹ ಆಗಬೇಕು, ನಮ್ಮ ಮನೆ ಸಂಪತ್ತು ಸಮೃದ್ಧಿ ಇರಬೇಕು, ಆಮೇಲೆ ಮಕ್ಕಳ ಎಜುಕೇಷನ್ ಆಗಿರ್ಬೋದು, ಒಂದು ಕೆಲಸದ ಬಗ್ಗೆ ಆಗಿರ್ಬೋದು, ಎಲ್ಲವನ್ನೂ ನೀವು ದೇವರ ಬಳಿ ಕೇಳಿಕೊಂಡು ನಂತರದಲ್ಲಿ ನೀವು ಮನೆಯನ್ನು ಶುದ್ಧಿ ಮಾಡ್ಕೋಬೇಕು. ಮನೆ ಶುದ್ಧಿ ಮಾಡ್ಕೋಬೇಕಾದ್ರೆ ನೆಲ ಒರೆಸುವಂಥ ನೀರಿಗೆ ಸ್ವಲ್ಪ ಮಟ್ಟಿಗೆ ಅರಿಶಿಣ ಮತ್ತು ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಹಸುವಿನ ಗಂಜಲವನ್ನು ಹಾಕಿ ಶುದ್ಧಿಯನ್ನು ಮಾಡಿಕೊಂಡು, ಹಾಗೆ ಹೊಸ್ತಿಲನ್ನು ಕೂಡ ಅದೇ ರೀತಿ ಶುದ್ಧಿ ಮಾಡಿಕೊಂಡು ಬಾಗಿಲಿಗೆ ತೋರಣವನ್ನು ಕಟ್ಟಬೇಕು. ಮಾವಿನ ತೋರಣ ಜೊತೆಯಲ್ಲಿ ಬೇವಿನ ಸೊಪ್ಪನ್ನು ಮಿಕ್ಸ್ ಮಾಡಿಕೊಂಡು ತೋರಣವನ್ನು ಕಟ್ಟಬೇಕು. ಹಿರಿಯರು ಮಾಡಿರುವಂಥ ಪ್ರತಿಯೊಂದು ಪದ್ಧತಿಯು ಕೂಡ ತುಂಬಾನೇ ಒಂದು ಧನಾತ್ಮಕವಾಗಿರುತ್ತೆ. ಎಲ್ಲದೂ ಕೂಡ ಒಂದು ವಾಸ್ತು ಪ್ರಕಾರನೇ ಮಾಡಿರ್ತಾರೆ. ಹಾಗಾಗಿ ಎಲ್ಲ ಪದ್ಧತಿಯನ್ನು ನಾವು ಆಚರಣೆ ಮಾಡಬೇಕಾಗುತ್ತದೆ. ನಮ್ಮ ಮನೆಗೆ ಒಂದು ಪಾಸಿಟಿವ್ ಎನರ್ಜಿ ಬರ್ತಾ ಹೋಗುತ್ತದೆ. ನಂತರ ನಂತರದಲ್ಲಿ ಹೊಸ್ತಿಲ ಮೇಲೆ ನೀವೇನು ಮಾಡಬೇಕು ಅಂತಂದರೆ, ಒಂದು ನಿಮ್ಗೆ ಯಾವ ರಂಗೋಲಿ ಬರುತ್ತೋ ಅದೇ ಒಂದು ರಂಗೋಲಿಯನ್ನು ಹಾಕಿ ಚೆನ್ನಾಗಿ ಪೂಜೆಯನ್ನು ಮಾಡಿಕೊಂಡು ಎರಡು ದೀಪವನ್ನು ಹಚ್ಚಿಟ್ಟು ನಂತರದಲ್ಲಿ ಮನೆ ಒಳಗೆ ಬಂದು ಮೊದಲು ಗಣೇಶನ ಪೂಜೆ ಮಾಡಿಕೊಂಡು ದೇವರ ಮನೆ ಶುದ್ಧಿ ಮಾಡ್ಕೊಂಡಿರ್ತೀರಲ್ವ, ಗಣೇಶನ ಪೂಜೆ ಮಾಡಿಕೊಂಡು ನಂತರದಲ್ಲಿ ನಾವು ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ಕೋಬೇಕಾಗುತ್ತದೆ. ನೋಡಿ, ಕಳಸಕ್ಕೆ ನಾವು ಒಂದು ಬೇವಿನ ಸೊಪ್ಪು, ಹೊಸ ಕಾಯಿಯನ್ನು ಇಟ್ಟಿದ್ದೇವೆ. ಹಾಗೇನೆ ಗೆಜ್ಜೆ ವಸ್ತ್ರ, ಹಾಗೇನೆ ಒಂದು ಮಾಂಗಲ್ಯ. ಈಗ ನೀವು ಅರಿಶಿಣ ಕೊಂಬಿನಿಂದ ಮಾಂಗಲ್ಯ ಮಾಡ್ಕೊಳ್ಳೋದಾದ್ರೆ ಅದನ್ನು ಹಾಕ್ಬೋದು, ಅಥವಾ ನೀವು ಒಂದು ಬಂಗಾರದ ಮಾಂಗಲ್ಯವನ್ನು ಸಿದ್ಧತೆ ಮಾಡ್ಕೊಂಡಿದ್ರೆ ಅದೇ ಒಂದು ಮಾಂಗಲ್ಯವನ್ನು ಹಾಕಿ ಮುಖಪದ್ಮ ಇಡುವ ಪದ್ಧತಿ ಇದ್ರೆ ಮುಖಪದ್ಮವನ್ನು ಇಡ್ಬೋದು. ಹಾಗೆ ಈಗ ವರಮಹಾಲಕ್ಷ್ಮಿ ಹಬ್ಬದ ಸಮಯದಲ್ಲಿ ನೀವು ಮುಖಪದ್ಮ ಇಟ್ಕೊಂಡಿರ್ತೀರಲ್ಲ, ಅದೇ ಮುಖಪದ್ಮವನ್ನು ಕೂಡ ನೀವು ಈ ಕಳಸಕ್ಕೆ ಹಾಕಿ ಪೂಜೆಯನ್ನು ಮಾಡಿಕೊಳ್ಳಬಹುದು. ನಂತರದಲ್ಲಿ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ನಿಮ್ಮ ಒಂದು ಖುಷಿಗೆ ಸಂಬಂಧಪಟ್ಟಂತೆ ಒಂದು ಹೂವಿಂದ ಅಲಂಕಾರ ಮಾಡ್ಬೋದು. ಮಲ್ಲಿಗೆ ಹೂವು, ಸೇವಂತಿಗೆ ಹೂವು, ಗುಲಾಬಿ ಹೂವು, ಹೀಗೆ ಎಲ್ಲ ಹೂವಿಂದ ಅಲಂಕಾರ ಮಾಡ್ಬೋದು. ಹಾಗೆ ಬೇವಿನ ಸೊಪ್ಪನ್ನಂತೂ ಮರೆಯೋ ಹಾಗಿಲ್ಲ, ಯಾಕಂದರೆ ಇದು ಯುಗಾದಿ ಹಬ್ಬ. ಮತ್ತೊಂದು ವಿಷಯ ನಾನು ನಿಮ್ಗೆ ಹೇಳಲೇಬೇಕು, ನೀವು ಅಭ್ಯಂಜನ ಮಾಡುವಂಥ ಸಮಯದಲ್ಲಿ ನೀವು ಆದಷ್ಟು ಬೇವಿನ ಸೊಪ್ಪನ್ನು ಹಾಕಿಕೊಂಡು ಸ್ನಾನವನ್ನು ಮಾಡ್ಕೊಳ್ಳಿ. ಯಾಕಂತಂದರೆ ದೇಹಕ್ಕೂ ಕೂಡ ತಂಪು, ಜೊತೆಯಲ್ಲಿ ನಮಗೆ ಯಾವುದೇ ರೀತಿಯ ಒಂದು ಚರ್ಮದ ಒಂದು ಕಾಯಿಲೆ ಅಂದರೆ ಒಂದು ಸ್ಕಿನ್ ಅಲರ್ಜಿ ಇದ್ದರೆ ಅದು ಕೂಡ ನಿವಾರಣೆ ಆಗುತ್ತದೆ. ಅದರಲ್ಲೇ ಇದು ನಮಗೆ ಹೊಸ ವರ್ಷ ಹೊಸ ಯುಗಾದಿ ಆಗಿರೋದ್ರಿಂದ ನಾವು ಸ್ನಾನ ಮಾಡುವಂಥ ಸಮಯದಲ್ಲಿ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡುವಂಥ ಸಂದರ್ಭದಲ್ಲಿ ಬೇವಿನ ಸೊಪ್ಪನ್ನು ಹಾಕಿಕೊಂಡು ಸ್ನಾನ ಮಾಡಿಕೊಳ್ಳುವುದು ಒಳ್ಳೆಯದು. ಹಾಗೆ ನಿಮಗೆ ಮತ್ತೊಂದು ಮಾಹಿತಿ ಹೇಳಲೇಬೇಕು, ಮನೆಯಲ್ಲಿ ಹೆಣ್ಮಕ್ಳಿರಲಿ ಗಂಡು ಮಕ್ಕಳಿರಲಿ ಎಲ್ಲರೂ ಕೂಡ ಉಡಿದಾರವನ್ನು ನೀವು ಕಟ್ಟಲೇಬೇಕು ಮಕ್ಕಳಿಗೆ. ಹೊಸದಾಗಿ ನೀವು ಈಗಾಗಲೇ ಹಾಕಿದ್ದೀರಿ ಅಂದರೆ ಅದನ್ನು ತೆಗೆದುಬಿಟ್ಟು ಹೊಸದಾಗಿ ನೀವು ಉಡಿದಾರವನ್ನು ತೆಗೆದುಕೊಂಡು ಬಂದು ಮಕ್ಕಳಿಗೆ ಕಟ್ಟೋದನ್ನು ಮಾತ್ರ ಮರಿಬೇಡಿ. ನೋಡಿ, ಕಳಸದ ಬಗ್ಗೆ ಹೇಳಿದೆ, ಹಾಗೆ ಅಭ್ಯಂಜನ ಸ್ನಾನದ ಬಗ್ಗೆನೂ ಕೂಡ ಹೇಳಿದೆ. ಇನ್ನು ದೇವರು ಅಂತ ಬಂದಾಗ ನಿಮ್ಮ ಮನೆ ದೇವರ ಮನೇಲೇ ಇದನ್ನು ಮಾಡಬೇಕಾಗಿರೋದ್ರಿಂದ ನಾನು ಇದರ ಬಗ್ಗೆ ನಿಮಗೆ ಹೆಚ್ಚಿಗೆ ಹೇಳೋದಕ್ಕೆ ಹೇಳೋದಕ್ಕೆ ಆಗೋದಿಲ್ಲ. ಅಂದರೆ ನಾನು ನಮ್ಮ ಮನೆ ದೇವರ ಫೋಟೋ ಇಟ್ಟಿದ್ದೇನೆ, ಹಾಗೆಯೇ ಕಳಸವನ್ನು ಇಟ್ಟಿದ್ದೇನೆ. ಆಮೇಲೆ ಅಖಂಡ ದೀಪಾರಾಧನೆ ಬ ಮಾಡಿದ್ರೆ ತುಂಬಾ ಒಳ್ಳೆಯದು. ಈ ದೀಪಾರಾಧನೆ ಅಂತ ಬಂದಾಗ ಎಷ್ಟು ದಿವಸಗಳು ಮಾಡಬೇಕು ಅಂತಂದರೆ, ಈಗ ನೀವು ಚೈತ್ರ ನವರಾತ್ರಿ ಅಂದರೆ ಒಂಬತ್ತು ದಿವಸಗಳು ಮಾಡುವುದು ತುಂಬ ಸೂಕ್ತವಾದದ್ದು. ಈಗ ನೀವು ಬರೀ ನೀವು ಯುಗಾದಿ ಹಬ್ಬ ಅಷ್ಟೇ ನಾವು ಆಚರಣೆ ಮಾಡ್ತೇವೆ ಅಂತಂದರೆ ಅಟ್ಲೀಸ್ಟ್ ಕೊನೆ ಪಕ್ಷ ನೀವು ಮುಂದಿನ ಶುಕ್ರವಾರ ಬರೋದರ ಬರೋವರೆಗಾದ್ರೂ ಒಂದು ದೀಪಾರಾಧನೆ ಮಾಡಿ, ಇಲ್ಲಾಂದರೆ ಮೂರು ದಿವಸಗಳಾದ್ರೂ ನಾವು ಚಂದ್ರನ ದರ್ಶನ ಮಾಡೋವರೆಗಾದ್ರೂ ಒಂದು ದೀಪಾರಾಧನೆ ಮಾಡುವುದು ತುಂಬಾ ಒಳ್ಳೆಯದು. ನಾನು ಬೇವಿನ ಸೊಪ್ಪಿನಲ್ಲಿ ಸೊಪ್ಪಿನ ಮೇಲೆ ಎರಡು ಮಣ್ಣಿನ ದೀಪವನ್ನು ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಲಾಸ್ಟ್ ಇಯರ್ ನಾನು ಕುಬೇರ ದೀಪ ಹಚ್ಚಿದ್ದೆ, ಈ ಸರಿ ಮಣ್ಣಿನ ದೀಪ ಇಟ್ಟಿದ್ದೇನೆ. ಸ್ವಲ್ಪ ಮಟ್ಟಿಗೆ ಬದಲಾವಣೆಗಳನ್ನು ಮಾಡ್ತಾ ಇದ್ದೇನೆ, ಯಾಕಂದ್ರೆ ಎಲ್ಲರಿಗೂ ಕೂಡ ಕುಬೇರ ದೀಪ ಇರುವುದಿಲ್ಲ, ಬೆಳ್ಳಿ ದೀಪ ಇರುವುದಿಲ್ಲ. ಹಾಗಾಗಿ ನಾನು ಅಲ್ಪ ಸ್ವಲ್ಪ ಬದಲಾವಣೆಗಳನ್ನು ಮಾಡಿ ನಾನು ಒಂದು ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ಎರಡು ಎರಡು ದೀಪ ಹಚ್ಚಿಟ್ಟಿದ್ದೇನೆ.
ಹಾಗೆಯೇ ಒಂದು ಅಖಂಡ ದೀಪಾರಾಧನೆ ಅಂತೇಳಿ ಒಂದು ಕಾಮಾಕ್ಷಿ ದೀಪ ಹಚ್ಚಿಟ್ಟಿದ್ದೇನೆ, ಒಂದು ತೀರ್ಥವನ್ನು ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಎಷ್ಟು ಸಾಧ್ಯನೋ ಅಷ್ಟು ಹಣ್ಣುಗಳು, ಹಾಗೆಯೇ ನಾವು ಕೊನೆಯ ಒಂದು ಪೂಜೆಯ ಕೊನೆಯಲ್ಲಿ ಕಾಯನ್ನು ಒಡೆದು ನಮಸ್ಕಾರ ಮಾಡ್ಕೋಬೇಕಾಗುತ್ತದೆ. ಹಾಗೆ ಒಂದು ಕಾಯನ್ನು ಇಟ್ಟಿದ್ದೇನೆ. ಹಾಗೆಯೇ ಎರಡು ಮಣ್ಣಿನ ದೀಪವನ್ನು ಸಿದ್ಧತೆ ಮಾಡ್ಕೊಂಡಿದ್ದೇನೆ. ನಾವು ದೀಪಾರಾಧನೆ ಪ್ರಾರಂಭ ಮಾಡೋ ಮಾಡಿಕೊಂಡು ನಾವು ಒಂದು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಹಾಗಾಗಿ ಮೊದಲು ದೀಪವನ್ನು ಹಚ್ತಾ ಇದ್ದೇನೆ. ಇದಿಷ್ಟೇ ನಾವು ಯುಗಾದಿ ಹಬ್ಬದಲ್ಲಿ ನಾವು ಪೂಜೆ ಮಾಡಬೇಕಾಗಿರುವಂಥದ್ದು. ಚೈತ್ರ ನವರಾತ್ರಿಯು ಕೂಡ ನೀವು ಇಷ್ಟೇ ಸಿದ್ಧತೆ ಮಾಡ್ಕೊಳ್ಳಿ. ಇನ್ನು ಪ್ರಸಾದ ಅಂತ ಬಂದಾಗ ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಮಾವಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಮಾವಿನಕಾಯಿ ಸಿಕ್ಕೇ ಸಿಗುತ್ತೆ. ಮಾವಿನಕಾಯಿ ಚಿತ್ರಾನ್ನ, ಎರಳಿಕಾಯಿ ಚಿತ್ರಾನ್ನ, ನಿಂಬೆಕಾಯಿ ಚಿತ್ರಾನ್ನ, ಹೋಳಿಗೆ ಅಥವಾ ಸಿಹಿ ಸಜ್ಜಿಗೆ ಮಾಡ್ಬೋದು. ಅಥವಾ ಅಮ್ಮನವ್ರಿಗೆ ಅಂತಂದರೆ ತುಂಬ ಇಷ್ಟವಾದದ್ದು ಅಂದರೆ ಬೆಲ್ಲದ ಅನ್ನ. ಹಾಗಾಗಿ ನೀವು ಆ ಬೆಲ್ಲದ ಅನ್ನವನ್ನು ಅಷ್ಟೇ ಮಾಡಿ ನೀವು ನೈವೇದ್ಯ ಸಹ ಮಾಡ್ಬೋದು. ಆಮೇಲೆ ಕೋಸಂಬರಿ, ಪಲ್ಯ, ನಿಮಗೆ ಎಷ್ಟು ಸಹ ನೀವು ಏನೆಲ್ಲ ಹಬ್ಬದ ಅಡುಗೆ ಮಾಡಬೇಕು ಅಂದ್ಕೊಂಡಿರ್ತೀರೋ ಅದೇ ಹಬ್ಬದ ಅಡುಗೆಯನ್ನು ಮಾಡಿ ನೀವು ದೇವರಿಗೆ ನೈವೇದ್ಯ ಮಾಡಬೇಕಾಗುತ್ತದೆ. ಇದು ಚೈತ್ರ ನವರಾತ್ರಿ ಫಸ್ಟ್ ದಿವಸ ನೀವು ಈಗೇನು ನೀವು ಹಬ್ಬದಲ್ಲಿ ಅಡುಗೆ ಮಾಡಿರ್ತೀರೋ ಅದೇ ಒಂದು ಅಡುಗೆನೇ ನೀವು ಒಂದು ಪ್ರಸಾದವನ್ನು ನೀವು ಇಟ್ಟು ಶೈಲಪುತ್ರಿ ಅಮ್ಮನವ್ರನ್ನ ಪೂಜೆ ಮಾಡ್ಕೋಬೋದು. ನಂತರದ ದಿವಸದಲ್ಲಿ ನಿಮ್ಗೆ ಎಷ್ಟು ಯಾವ ರೀತಿ ಪ್ರಸಾದ ಮಾಡ್ಕೋಬೇಕು ಅನ್ಸುತ್ತೆ, ದಿನ ಒಂದೊಂದು ಪುಳಿಯೋಗರೆ, ಒಂದು ದಿವಸ ಚಿತ್ರಾನ್ನ, ಒಂದು ದಿವಸ ಪೊಂಗಲ್, ಈ ರೀತಿಯಾಗಿ ಒಂದೊಂದು ಪ್ರಸಾದವನ್ನು ಸಿದ್ಧತೆ ಮಾಡಿಕೊಂಡು ಬಾಳೆಹಣ್ಣಿನ ರಸಾಯನ ಆಗಿರ್ಬೋದು, ಎಲ್ಲವನ್ನು ಕೂಡ ನೀವು ಸಿದ್ಧತೆ ಮಾಡಿಕೊಂಡು ಪೂಜೆಯನ್ನು ಮಾಡ್ಕೋಬೋದು. ನೋಡಿ, ಪೂಜೆಯ ಸಿದ್ಧತೆ ಎಲ್ಲ ಇಷ್ಟರ ಮಟ್ಟಿಗೆ ಮಾಡಿದ್ದೇನೆ, ತಿಳಿಸ್ಕೊಟ್ಟಿದ್ದೇನೆ. ನಂತರದಲ್ಲಿ ನಾವು ಮೊದಲು ಪೂಜೆ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ದೀಪವನ್ನು ಹಚ್ಚಿ ಊದ್ಗಡ್ಡೆಯನ್ನು ಬೆಳಗಿ ಧೂಪವನ್ನು ಹಚ್ಚಬೇಕು. ಧೂಪ ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. ಇದು ನಮ್ಮ ಮನೆ ದೇವರ ಪೂಜೆ ಆಗಿರೋದ್ರಿಂದ ನಾವು ಧೂಪ ಹಚ್ಚಲೇಬೇಕು. ನೀವು ಮನೆಯಲ್ಲಿ ಎಲ್ಲ ಕಡೆನೂ ಕೂಡ ಧೂಪವನ್ನು ತೋರಿಸಿ ನಂತರದಲ್ಲಿ ನೀವು ದೇವರ ಮನೆಯಲ್ಲಿ ಇಡುವುದು ತುಂಬ ಸೂಕ್ತವಾದದ್ದು. ಇದಿಷ್ಟು ನೀವು ಮಾಡಬೇಕಾಗಿರೋದು. ಇನ್ನು ಕುಂಕುಮಾರ್ಚನೆ ಅಂತ ಬಂದಾಗ ನಿಮ್ಮ ಮನೆಯ ದೇವರ ಹೆಸರಿನಲ್ಲಿ ಒಂದು ಕುಂಕುಮಾರ್ಚನೆ ಮಾಡ್ಕೊಳ್ಳಿ, ಅಥವಾ ಲಕ್ಷ್ಮೀ ಅಮ್ಮನವರ ಒಂದು ಅಷ್ಟೋತ್ತರ ಹೇಳ್ಕೊಂಡು ಸಹ ಕುಂಕುಮಾರ್ಚನೆ ಮಾಡ್ಬೋದು. ಈಗ ನಿಮಗೆ ಬೆಳಗ್ಗೆ ಪೂಜೆಯ ಸಮಯದಲ್ಲಿ ತುಂಬ ಹಬ್ಬದ ಅಡುಗೆ ಎಲ್ಲ ಮಾಡೋದು ತುಂಬ ಗಡಿಬಿಡಿ ಇದ್ದಾಗ ಬೆಳಗ್ಗೆ ನಿಮ್ಗೆ ಅರ್ಚನೆ ಮಾಡೋದಕ್ಕೆ ಆಗದೆ ಹೋದರೆ ಸಂಜೆಯ ಸಮಯದಲ್ಲೂ ಕೂಡ ನೀವು ಅರ್ಚನೆಯನ್ನು ಮಾಡಿಕೊಳ್ಳಬಹುದು. ನೋಡಿ, ಆ ದೀಪಾರಾಧನೆ ಅಂತ ಬಂದಾಗ ನಾವು ದೀಪವನ್ನು ಹಚ್ಚಿಟ್ಟಿರ್ತೇವಲ್ಲ, ಹಾಗೆ ಇಡಬಾರ್ದು. ಅಮ್ಮನವರಿಗೆ ದೀಪವನ್ನು ತೋರಿಸಿ, ಅಂದರೆ ದೀಪವನ್ನು ಬೆಳಗ್ಗೆ ಹಾಗೇನೆ ಆ ನಂತರದಲ್ಲಿ ಇಡಬೇಕಾಗುತ್ತದೆ. ನೋಡಿ, ನಾವು ಯುಗಾದಿ ಹಬ್ಬದಲ್ಲಿ ಏನೇ ಒಂದು ಪ್ರಸಾದವನ್ನು ಸಿದ್ಧತೆ ಮಾಡಿಕೊಂಡ್ರೂ ಕೂಡ ಬಹುಮುಖ್ಯವಾಗಿ ನಾವು ಸಿದ್ಧತೆ ಮಾಡ್ಕೋಬೇಕಾಗಿರುವಂಥದ್ದು ಬೇವು ಬೆಲ್ಲ. ಇದು ಇಲ್ಲದೇನೆ ನಮಗೆ ಪೂಜೆ ಸಂಪೂರ್ಣ ಆಗೋದಿಲ್ಲ. ಹಾಗಾಗಿ ಬೇವು ಬೆಲ್ಲವನ್ನು ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ಸ್ವಲ್ಪ ಸಾಂಪ್ರದಾಯಿಕವಾಗಿ ಸಿದ್ಧತೆ ಮಾಡ್ಕೊಡ್ತೀನಿ ಅಂತಂದರೆ ಹುರ್ಗಡ್ಲೆಗೆ ಒಂದು ಸ್ವಲ್ಪ ಮಟ್ಟಿಗೆ ಬೆಲ್ಲ, ಆಮೇಲೆ ಎಳ್ಳು, ಕಪ್ಪು ಎಳ್ಳನ್ನು ಹಾಕಿ ಒಣ ಕೊಬ್ಬರಿ, ಹಾಗೆಯೇ ಒಂದು ಬೇವಿನ ಸೊಪ್ಪಿನಲ್ಲಿ ಇರುವಂಥ ಹೂವನ್ನು ಹಸಿದ್ ಹಾಕಿ ಅದರಲ್ಲಿ ಮಿಕ್ಸ್ ಮಾಡಿಕೊಂಡು ನೀವು ಒಂದು ಮಿಶ್ರಣ ಮಾಡಿಕೊಂಡು ನೀವು ಬೇವು ಬೆಲ್ಲವನ್ನು ಸಿದ್ಧತೆ ಮಾಡ್ಕೋಬೇಕು. ಇಲ್ಲ ಅಂದರೆ ಒಂದು ಸ್ವಲ್ಪ ಮಟ್ಟಿಗೆ ಬೆಲ್ಲ ಮತ್ತು ಬೇವಿನ ಒಂದು ಹೂಗಳನ್ನು ಇಟ್ಟು ಅಷ್ಟನ್ನೇ ನೀವು ಸಿದ್ಧತೆ ಮಾಡ್ಕೋಬೋದು. ನೋಡಿ, ಇದಿಷ್ಟು ಪೂಜೆಯ ಸಿದ್ಧತೆಗಳು, ಪೂಜೆ ಮಾಡುವಂಥ ವಿಧಾನ. ಹಾಗೆ ಕೊನೆಯಲ್ಲಿ ನೀವು ಒಂದು ಕಾಯನ್ನು ಒಡೆದು ಮಂಗಳಾರತಿ ಮಾಡಿಕೊಂಡು ತೀರ್ಥವನ್ನು ಪ್ರೋಕ್ಷಣೆ ಮಾಡಬೇಕಾಗುತ್ತದೆ.
ಇನ್ನು ಪ್ರಸಾದ ಸಿದ್ಧತೆ ಮಾಡ್ಕೋಬೇಕಾದ್ರೆ ನೀವು ಧಾನ್ಯಲಕ್ಷ್ಮಿ ಪೂಜೆ ಸಮಯದಲ್ಲಿ ಏನು ನೀವು ಧಾನ್ಯಗಳನ್ನ ಇಟ್ಟಿರ್ತೀರೋ ಅದೇ ಧಾನ್ಯವನ್ನೇ ತೆಗೆದು ನೀವು ಒಂದು ಸಮಯದಲ್ಲಿ ಪ್ರಸಾದವನ್ನು ಮಾಡ್ಕೋಬೋದು. ಮನೆ ಅಡುಗೆಗೂ ಕೂಡ ನೀವು ಅದನ್ನೇ ಉಪಯೋಗಿಸ್ಕೊಂಡು ಸಿದ್ಧತೆ ಮಾಡ್ಕೋಬೋದು. ಆಮೇಲೆ ಅದರಲ್ಲಿ ಏನಾದ್ರು ಉಳಿತು ಅಂತಂದರೆ ನೀವು ಅದನ್ನು ತೆಗೆದಿಟ್ಕೊಂಡು ನೀವು ನಂತರ ಪೂ ಒಂದು ಏನೋ ದಿನನಿತ್ಯ ಏನು ಅಡುಗೆ ಮಾಡ್ತೀರೋ ಆ ಒಂದು ಸಮಯದಲ್ಲಿ ನೀವು ಅದನ್ನು ಉಪಯೋಗಿಸ್ಕೊಳ್ಳಿ. ಇದಿಷ್ಟು ಪೂಜೆ ಮಾಡುವಂಥ ವಿಧಾನಗಳು. ಚೈತ್ರ ನವರಾತ್ರಿ ಕೂಡ ಇದೇ ಥರನೇ ನೀವು ಚೈತ್ರ ನವರಾತ್ರಿನೂ ಕೂಡ ಆಚರಣೆ ಮಾಡಬೇಕಾಗುತ್ತದೆ. ಯುಗಾದಿ ಹಬ್ಬದ ದಿವಸವೇ ಚೈತ್ರ ನವರಾತ್ರಿ ಇರೋದ್ರಿಂದ ಮೊದಲನೇ ದಿವಸ ಪೂಜೆಯಲ್ಲಿ ನಿಮಗೆ ಯಾವುದೇ ರೀತಿಯ ಒಂದು ಅಡೆತಡೆಗಳು ಇರೋದಿಲ್ಲ, ಕಷ್ಟಗಳು ಆಗೋದಿಲ್ಲ. ಯಾಕಂದರೆ ಯುಗಾದಿ ಹಬ್ಬವನ್ನು ನಾವು ಕೂಡ ಆಚರಣೆ ಮಾಡೋದ್ರಿಂದ ನೀವು ಚೈತ್ರ ನವರಾತ್ರಿ ಅದೇ ರೀತಿಯೇ ಕಳಸ ಇಡೋದ್ರಿಂದ ನಿಮ್ಗೆ ಕಷ್ಟ ಆಗೋದಿಲ್ಲ. ಇದೇ ರೀತಿಯೇ ಪೂಜೆ ಮಾಡ್ಕೊಳ್ಳಿ. ಇನ್ನು ದೀಪಾರಾಧನೆ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಎಷ್ಟು ಸಾಧ್ಯನೋ ಅಷ್ಟು ಒಂಬತ್ತು ದಿವಸಗಳು ಕೂಡ ಆ ದೀಪಾರಾಧನೆ ಮಾ ಹಾಗೇನೇ ಇದ್ದರೆ ತುಂಬಾ ಒಳ್ಳೆಯದು. ಈಗ ನೀವು ಒಂದು ಪಕ್ಷದಲ್ಲಿ ಚೈತ್ರ ನವರಾತ್ರಿ ನನಗೆ ಆಚರಣೆ ಮಾಡಿಲ್ಲ, ನಾನು ಬರೀ ದೀಪಾರಾಧನೆ ಮಾಡ್ತೀನಿ ಅಂತಂದರೆ ಹಾಗೇನೆ ಮಾಡಿ, ತೊಂದರೆ ಇಲ್ಲ, ತುಂಬಾ ಒಳ್ಳೆಯದು. ಇನ್ನು ನಂತರದಲ್ಲಿ ನಮಗೆ ಲಕ್ಷ್ಮೀ ಪೂಜೆಯ ಬಗ್ಗೆನೂ ಕೂಡ ನಾನು ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೇನೆ. ಅಲ್ಲಿವರೆಗೂ ಈ ಒಂದು ದೀಪಾರಾಧನೆ ಮಾಡಿದರೆ ತುಂಬಾ ಒಳ್ಳೆಯದು. ನೋಡಿ, ನಂತರ ನೀವೇನು ಮಾಡಬೇಕಂದ್ರೆ ಯುಗಾದಿ ಹಬ್ಬದ ನಂತರದ ದಿವಸ, ಈಗ ನಾವು ಭಾನುವಾರ ಯುಗಾದಿ ಹಬ್ಬ ಮಾಡ್ತೀವಿ ಅಂದರೆ ಸೋಮವಾರ ಬೆಳಗ್ಗೆ ನೀವು ಆ ದೀಪವನ್ನು ಏನು ಹಚ್ಚಿಟ್ಟಿರ್ತೀರಿ ಅಂದರೆ ನಾವು ಬೇವಿನ ಸೊಪ್ಪೆಲ್ಲ ಹಾಕಿ ಮಣ್ಣಿನ ದೀಪ ನಾನು ಏನು ಹಚ್ಚಿಟ್ಟಿದ್ದೇನೆ ಆ ಒಂದು ಬೇವಿನ ಸೊಪ್ಪನ್ನೆಲ್ಲ ತೆಗೆದು ಯಾವ್ದಾರ ಗಿಡಗಳ ಹತ್ರ ಹಾಕಿ ದೀಪವನ್ನು ಶುದ್ಧಿ ಮಾಡಿ ತೆಗೆದಿಟ್ಕೋಬೋದು. ಹಾಗೆ ನೀವೇನು ಅರ್ಚನೆ ಮಾಡಿರ್ತೀರೋ ದಿನನಿತ್ಯ ಕುಂಕುಮವನ್ನು ಹಚ್ಕೊಂಡು ನೀವು ಮನೆಯಿಂದ ಹೊರಗೆ ಹೋಗುವುದಾಗಲಿ ಮಕ್ಕಳಿಗೆ ಸ್ಕೂಲಿಗೆ ಕಳಿಸೋದಾಗಲಿ ಮಾಡೋದು ತುಂಬ ಒಳ್ಳೆಯದು. ಕಳಸ ಮಾತ್ರ ಹಾಗೇ ಇರಲಿ, ಯಾಕಂದರೆ ಇದು ನಮ್ಮ ಮನೆ ದೇವರ ಪೂಜೆ ಆಗಿರ್ತದೆ. ಭಾನುವಾರ ಮಾಡಿರ್ತೀವಿ, ಇನ್ನು ಯಥಾ ಪ್ರಕಾರ ಮಂಗಳವಾರ ನೀವು ವಿಸರ್ಜನೆ ಮಾಡಿ ನಂತರದಲ್ಲಿ ನೀವು ಒಂದು ಹೊಸ ಕಳಸವನ್ನು ಇಟ್ಟು ನೀವು ಪೂಜೆಯನ್ನು ಮಾಡ್ಕೋಬೋದು. ಈ ಸರಿ ನಾನು ಅಮಾವಾಸ್ಯೆಗೆ ಕಾಯಿ ಬದಲಾವಣೆ ಬೇಡ ಅಂತ ಹೇಳಿದ್ದೆ. ಕಾರಣ ಏನಪ್ಪ ಅಂದರೆ ಗ್ರಹಣನೂ ಕೂಡ ಇರೋದ್ರಿಂದ ನಾವು ನಮಗೆ ಗ್ರಹಣ ಅನ್ವಯಿಸೋದಿಲ್ಲ ನಮ್ಮ ಭಾರತದಲ್ಲಿ. ಆದರೂ ಕೂಡ ನಾವು ಪೂಜೆಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಆಚರಣೆ ಮಾಡಲೇಬೇಕಾಗುತ್ತದೆ. ಹಾಗಾಗಿ ನಾನು ಕಾಯಿಯನ್ನು ಇಟ್ಟಿರಲಿಲ್ಲ ಅಮಾವಾಸ್ಯೆಯಲ್ಲಿ. ಹೊಸ ವರ್ಷದಲ್ಲಿ ನಮಗೆ ಯುಗಾದಿಗೆ ಹೊಸ ಕಳಸಕ್ಕೆ ಅಂದರೆ ಇರುವಂಥ ಕಳಸಕ್ಕೆ ನಾವು ಹೊಸ ಕಾಯನ್ನು ಇಟ್ಟು ಪೂಜೆ ಮಾಡಿರ್ತೇವೆ. ಅದೇ ಕಳಸವನ್ನು ನೀವು ಇವಾಗ ನಂತರದ ಅಮಾವಾಸ್ಯೆ ಬರುವವರೆಗೂ ಕೂಡ ನೀವು ಅದೇ ಒಂದು ಕಾಯಿಯನ್ನೇ ಮುಂದುವರಿಸ್ಕೊಂಡು ಹೋಗಬಹುದು. ಇನ್ನು ಚೈತ್ರ ನವರಾತ್ರಿ ಅಂತ ಬಂದಾಗ ಹೊಸ ಕಾಯನ್ನು ಇಟ್ಟಿರ್ತೀರಿ, ಅಂದರೆ ಬೇರೆ ಕಳಸವನ್ನು ಇಟ್ಟಿದ್ದಾಗ ನೀವು ಅಥವಾ ಅದೇ ಕಳಸಕ್ಕೇ ನೀವು ಇಟ್ಟು ಒಂಬತ್ತು ದಿವಸ ಪೂಜೆ ಮಾಡಿದ್ದೆ ಆದಲ್ಲಿ ನೀವು ಕಳಸ ವಿಸರ್ಜನೆ ಮಾಡಿ ಆ ಕಾಯಿಯಿಂದ ನೀವು ಒಂದು ಸಿಹಿಯನ್ನು ಮಾಡಿಕೊಂಡು ನೀವು ಮನೆಯಲ್ಲೆಲ್ಲ ಎಲ್ಲರೂ ಕೂಡ ಪ್ರಸಾದ ರೂಪವಾಗಿ ನೀವು ತೆಗೆದುಕೋಬೇಕಾಗುತ್ತದೆ. ನಿಮ್ಮ ಮನೆ ದೇವರ ಕಳಸದ ಕಾಯಿ ಅಂತಂದರೆ ಬೇಡ, ಚೈತ್ರ ನವರಾತ್ರಿ ಕಾಯಿ ಅಂತಂದರೆ ಅದನ್ನು ತೆಗೆದು ನೀವು ಸಿಹಿಯನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ಕೋಬೇಕಾಗುತ್ತದೆ. ಇದಿಷ್ಟು ಫ್ರೆಂಡ್ಸ್ ನೀವು ಪೂಜೆ ಮಾಡ್ಕೋಬೇಕಾಗಿರುವಂಥ ವಿಧಿವಿಧಾನಗಳು. ಯುಗಾದಿ ಹಬ್ಬದಲ್ಲಿ ಯಾವುದೇ ರೀತಿಯ ಆಡಂಬರ ಇರೋದಿಲ್ಲ. ಹಾಗೆಯೇ ಮತ್ತೊಂದೇನಪ್ಪ ಅಂತಂದರೆ ಮನೇಲೂ ಪೂಜೆ ಮಾಡ್ಕೊಳ್ಳಿ, ಹಾಗೆಯೇ ದೇವಸ್ಥಾನಕ್ಕೂ ಹೋಗಿ ಅಲ್ಲಿ ಒಂದು ಒಂದು ಅರ್ಚನೆ ಮಾಡಿಸ್ಕೊಂಡು ಬಂದು ಮನೇಲಿ ಎಲ್ಲರೂ ಕೂಡ ಅರ್ಚನೆ ಮಾಡಿಕೊಟ್ಟಿದ್ದ ಒಂದು ಕುಂಕುಮವನ್ನು ತೆಗೆದುಕೊಳ್ಳಿ. ಹಾಗೆ ಚಂದ್ರ ದರ್ಶನ ಆದ ನಂತರದಲ್ಲಿ ನಾವು ಬೇವು ಬೆಲ್ಲವನ್ನು ಅಕ್ಕಪಕ್ಕ ಆಗಿರ್ಬೋದು ಅಥವಾ ನಮ್ಮ ಮನೇಲಿ ಹಿರಿಯರಾಗಿರ್ಬೋದು ಎಲ್ಲರಿಗೂ ಕೂಡ ಬೇವು ಬೆಲ್ಲವನ್ನು ಕೊಟ್ಟು ಅವರಿಂದ ಆಶೀರ್ವಾದ ತೆಗೆದುಕೊಳ್ಳೋದು ಮರಿಬೇಡಿ. ಯಾಕಂತಂದರೆ ನಮಗೆ ಇದು ಹೊಸ ವರ್ಷ ಹೊಸ ಯುಗಾದಿ ಹಬ್ಬ ಆಗಿರೋದ್ರಿಂದ ಎಲ್ಲ ಒಂದು ಹಿರಿಯರ ಆಶೀರ್ವಾದ ಆಗಲಿ ಎಲ್ಲದೂ ಕೂಡ ನಮಗೆ ಬೇಕೇ ಬೇಕಾಗುತ್ತದೆ. ಎಲ್ಲರೂ ಕೂಡ ಒಂದು ಹಿರಿಯರ ಆಶೀರ್ವಾದವನ್ನು ತೆಗೆದುಕೊಂಡು ಹೊಸ ವರ್ಷವನ್ನು ಹೊಸ ಯುಗಾದಿ ಹಬ್ಬವನ್ನು ಆಚರಣೆ ಮಾಡೋಣಂತೆ. ಎಲ್ಲರಿಗೂ ಕೂಡ ಹೊಸ ವರ್ಷದ ಒಂದು ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಕೂಡ ಒಳ್ಳೆಯದಾಗಲಿ. ಅಮ್ಮನವರು ಪ್ರತಿಯೊಬ್ಬರಿಗೂ ಕೂಡ ನಿಮ್ಮ ಕೋರಿಕೆ ಏನಿರುತ್ತೋ ಎಲ್ಲದೂ ಕೂಡ ಈಡೇರಿಸಲಿ ಅಂತ ನಾನು ಕೂಡ ಕೇಳ್ಕೊಳ್ತೇನೆ. ಸೊ ಫ್ರೆಂಡ್ಸ್, ಇವತ್ತು ನಾನು ತಿಳಿಸ್ಕೊಟ್ಟಿರುವಂಥ ಯುಗಾದಿ ಹಬ್ಬದ ಒಂದು ಪೂಜೆ ವಿಧಾನ ಹೇಗಿತ್ತು ಅಂತೇಳಿ ಒಂದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.